ಒಂದು ವೆರಿ ಕೂಲ್ ಸಬ್ಜೆಕ್ಟ್ ಆ್ಯಂಡ್ ವಿತ್ ಎಮೋಷ್ನಲ್ ಆಮೇಲೆ ಲವ್ ಸೀನ್ಸ್ಗಳು ಭಾಳ ಚೆನ್ನಾಗಿದೆ ಫಸ್ಟ್ ಆಫ್ ಲೇ ಬರೋ ಲವ್ ಸೀನ್ಸ್ಗಳು ನನಗೆ ತುಂಬ ರಿಯಲಿಸ್ಟಿಕ್ ಅನಿಸ್ತು ಭಾಳ ಏನಂತೀವಿ ರಚಿತಾ ರಾಮ್ ಅವರು ಅದು ಶ್ರೀನಗರ್ ಆ ಲವ್ ಸೀನ್ಸ್ ಇದೆಯಲ್ಲ ಭಾಳ ಒಂದು ತುಂಬ ವರ್ಷಗಳ ನಂತರ ಒಂದು ವಿಶೇಷತೆ ಮೂಡಿಸುತ್ತೆ ಅಂತ ನಾನು ಅನಿಸುತ್ತೆ ಹಾಗೆ ಸ್ವಲ್ಪ ಈ ನಾಕ್ಷಿಗ ಸ್ವಲ್ಪ ಸ್ಟೈಲಿಶ್ ಮೇಕರ್ ಆ್ಯಕ್ಚುಲಾಗಿ ತುಂಬ ಏನಂತೀವಿ ಈ ಲವ್ಲಿ ಮುಳುಗಿದಂಥ ಹಾಳು ಅಂದರೆ ಲವ್ಲಿ ಬಂದ್ಬಿಟ್ಟು ಭಾಳ ಏನಂತ ಎಮೋಷನ್ಸ್ನ ಡಿಗ್ ಮಾಡಿ ಅದರಲ್ಲಿ ಒಳ್ಳೇದು ತರ್ತಾರೆ ಒಂದು ನೆಗೆಟಿವ್ ಪಾಯಿಂಟ್ಸ್ ತರ್ತಾರೆ ಬೋತ್ ಮಿಕ್ಸ್ ಮಾಡಿ ತರ್ತಾರೆ ಯಾಕಂದರೆ ಲವ್ಲಿ ಬಂದ್ಬಿಟ್ಟು ಎರಡೂ ಇದೆ ಏನಂದರೆ ಪಾಸಿಟಿವ್ ಇದೆ ನೆಗೆಟಿವ್ ಇದೆ ಬಟ್ ಪಾಸಿಟಿವ್ ಅಂದರೆ ಒಂದು ಪ್ರೀತಿಲಿ ಈ ಸ್ಯಾಕ್ರಿಫೈಸ್ ಅಂತ ಏನು ಹೇಳ್ತೀವಿ ಒಂದು ಒಂದು ತ್ಯಾಗ ಅಂತ ಹೇಳ್ತೀವಿ ಆ ತ್ಯಾಗಕ್ಕೆ ಒಂದು ಎಲ್ಲೇ ಇರುತ್ತೆ ಆ ಎಲ್ಲದಕ್ಕೂ ಮೀರಿದ್ದೆ ಈ ಲವ್ ಸ್ಟೋರಿ ಅಂತ ನಾವು ಭಾವಿಸ್ತೀವಿ ಸಂಜು ವೈಟ್ಸ್ ಗೀತಾ ಭಾಳ ಅದ್ಭುತವಾದ ವಿಶ್ವಲ್ಸ್ ವಿಶ್ವಲ್ಸು ಮ್ಯೂಸಿಕ್ ಅಂತೂ ನಂಗೆ ಭಾಳ ಅಟ್ರಾಕ್ಟ್ ಆಯಿತು ಶ್ರೀಧರ್ ಅಂತ ನಾನು ಕೇಳಿದೆ ಶ್ರೀಧರ್ ಅಂತ ಭಾಳ ಚೆನ್ನಾಗಿ ಮಾಡಿದ್ದಾರೆ ನನಗೆ ಆಮೇಲೆ ಕೇಳಿದೆ ಬೆಳ್ಳಿ ಪಿಚ್ಚರ್ ಮಾಡಿದಾರೆ ಅವರ ಹೌದು ನನಗೆ ಭಾಳ ಶ್ರೀಧರ್ ಅವರು ತುಂಬ ಚೆನ್ನಾಗಿ ಮಾಡಿದರೆ ಜಸ್ಟ್ ವಾಂಟ್ ಕಂಗ್ರೆ ಕನ್ಗ್ರೇಟ್ ಟಿವಿ ನಿಜ್ವಾಲಿ ನನ್ನ ಫಿಲಿಮ್ ಮಾಡಬೇಕು ನಾವು ಜೊತೆಯಲ್ಲಿ ಐ ಥಿಂಕ್ ಯು ಹ್ಯಾವ್ ಡನ್ ವೆರಿ ಗುಡ್ ಜಾಬ್ ಆಮೇಲೆ ಮ್ಯೂಸಿಕು ರಿಕಾರ್ಡಿಂಗು ಸತ್ಯ ಕ್ಯಾಮ್ರಾ ವರ್ಕು ಆ್ಯಂಡ್ ನಮ್ಮ ಶ್ರೀನಗರ್ ಕೆಟ್ಟಿ ಟಿ ಪರ್ಫಾರ್ಮೆನ್ಸ್ ಇರ್ಬೋದು ಭಾಳ ಅದ್ಭುತವಾಗಿ ಭಾಳ ಎಲ್ಲೂ ಓವರ್ ಇಲ್ಲ ಅಂದರೆ ಈಸ್ ಲಿವ್ಡ್ ಇನ್ ದ ಕ್ಯಾರೆಕ್ಟರ್ ಅಂದರೆ ಆ ಪಾತ್ರಕ್ಕೆ ಏನು ಬೇಕೋ ಆ ಆ ಪಾತ್ರನ ಅಷ್ಟು ಚೆನ್ನಾಗಿ ಅನುಭವಿಸಿ ಮಾಡಿದ್ದಾರೆ ಎಲ್ಲೂ ಏನು ನಾನು ಆ್ಯಕ್ಟ್ ಮಾಡಬೇಕು ಅಭಿನಯ ಮಾಡಿ ತೋರಿಸ್ಬೇಕು ನಾನು ಆ್ಯಕ್ಟ್ ಮಾಡಿ ಬಲ್ಲೆ ಅನ್ನೋದಿಲ್ಲ ಅದು ಭಾಳ ಕೂಲಾಗಿ ಆ ಕ್ಯಾರೆಕ್ಟರ್ ಅವರು ಇಂಟಿಲಿಜೆಂಟಾಗಿ ಐ ಥಿಂಕ್ ನಾಗಶೇಖರ್ ಭಾಳ ಇಂಟೆಲಿಜೆಂಟಾಗಿ ತೋರಿಸಿದ್ದಾರೆ ಅವ್ರನ್ನ ರಚಿತಾರಾಮ್ ಅವರು ಅಷ್ಟೇ ಅಷ್ಟೇ ಅದ್ಭುತವಾಗಿ ಮಾಡಿದ್ದಾರೆ ಆ್ಯಂಡ್ ನನಗೆ ಆತನ ಕ್ಯಾರೆಕ್ಟರ್ ಇಷ್ಟು ತುಂಬ ಇಷ್ಟ ಆಯಿತು ಯಾರು ನನ್ನ ನಮ್ಮ ಕಾಮಿಡಿ ನಾಣಿಯವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಫಿಲ್ಮ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಆ್ಯಂಡ್ ಎಲ್ಲೂ ಬೋರ್ಡಿ ಎಲ್ಲ ಸಾಂಗ್ಸ್ಗಳು ತುಂಬಾ ಚೆನ್ನಾಗಿದೆ ಆ್ಯಂಡ್ ಭಾಳ ಒಳ್ಳೆ ಒಳ್ಳೆ ಕಥೆ ರೀತಿ ಇದೆಲ್ಲ ಭಾಳ ಅದ್ಭುತವಾಗಿ ಮಾಡಿದ್ದಾರೆ ತುಂಬಾ ನಾಗಶೇಖರ್ ಡೈರೆಕ್ಷನ್ ಮೈಸ್ಲಿ ತುಂಬಾ ಸ್ಟಾಲಿಷ ಮಾಡಿದ್ದಾರೆ ಏನು ಹೇಳಿದರು ಅದನ್ನ ಮಾಡಿದ್ದಾರೆ ಅವ್ರ ಹೆಸರೆ ಗೀತಾ ಆಲ್ಮೋನ್ ನೀವು ನೋಡಿ ಇಂಡಿಯನ್ ಸ್ಕ್ರೀನ್ಲಿ ನೀವು ಎಲ್ಲಿ ಯಾವ ಭಾಷೆಲಿ ತಗೊಳ್ಳಿ ಈ ಗೀತಾನ ನಾವು ಹೊರಡೆ ಬರುತ್ತೆ ಹೀರೋಯಿನ್ಗಳ ಹೆಸರು ಯೂಶ ಗೀತಾ ಅಂತಲೇ ಇಡ್ತಾರೆ ಅದು ನಾನು ಅವ್ರ ಗೀತಾ ಅಂತ ಒಂದು ಪಿಚ್ಚರ್ ಬಂದಿತ್ತು ಐ ಥಿಂಕ್ ಹೇಮಾನಿ ಅವ್ರು ಮಾಡಿದ್ರು ನೋಡಿದ್ರೆ ಸೊ ಈ ಗೀತಾನ ವರ್ಡ್ ಲಕ್ಕಿ ವರ್ಡ್ ಅಂತ ಇವ್ರು ನಮ್ಮ ಶಂಕರ್ನಾಗ್ ಅವರು ಗೀತಾ ಅಂತ ಪಿಚ ಹೆ ಪಿಚರ್ ಹೆಸರೇ ಗೀತಾ ಅಂತ ಇಟ್ಟು ಅವರು ನೋಡ್ಬೇಕಂತ ಆಸೆ ಪಟ್ಟರು ಜೊತೆ ಕೇಳ್ಕಂಡವ್ರನ್ನ ಮಕ್ಕಳು ಬರ್ಬೋದಂತ ಅಯ್ಯೋ ಬಾ ಈ ಬರಲಿ ಅಣ್ಣ ಯಾಕಂದರೆ ಅವ್ರ ಪಾಪ ಅವ್ರಿಗೆ ಔಟಿಂಗಿಗೆ ಕರ್ಕೊಂಡ ಲಾಸ್ಟ್ ಇಯರ್ ನಾನು ಆಗಿಲ್ಲ ನಾನು ಕರ್ಕೊಂಡೋಗಲ್ಲಿದೆ ನಮ್ಮದು ನಮ್ಮ ಸಿನಿಮಾನೇ ತೋರ್ಸೋಕಾಗಲಿಲ್ಲ ಭಾರಿ ಸಿನಿ ಯಾಕಂದರೆ ನನಗೆ ಹುಷಾರಿಲ್ಲ ಯು ಎಸ್ ಗೆ ಹೋಗ್ಬೇಕಾಯ್ತು ನಾನು ರಿಲೀಸು ಪ್ರಮೋಷನ್ಲಿ ಅದು ಅದ್ರಲ್ಲಿ ಬ್ಯುಸಿಯಾಗಿದ್ದೆ ಅದಾದಮೇಲೆ ಯು ಎಸ್ ಗೆ ಸೊ ಅದರಲ್ಲಿಂದ ತೋರ್ಸೋಕ್ಕಾಗಲಿಲ್ಲ ಈ ವರ್ಷ ನೋಡಿ ಅವ್ರಿಗೆ ಭಾಗ್ಯ ಸಂಜು ಬೆಡ್ಸ್ ಗೀತನೇ ಫಸ್ಟ್ ಸಿನಿಮಾ ನೋಡಬೇಕಾದಂತ ಅದು ನಮ್ಮ ಜೊತೆ ನೋಡಬೇಕಂತ ಅದು ಭಾಳ ಖುಷಿಯಾದ ವಿಷಯ ಅವ್ರಿಗೆ ಒಂದು ಔಟಿಂಗ್ ಆಗುತ್ತೆ ಔಟಿಂಗ್ ಬಂದಾಗ ಏನಾಗುತ್ತೆ ಅದೆಲ್ಲ ಒಂದು ಹೊಸತನ ನೋಡಿ ಅವ್ರ ಮಕ್ಕಳು ಒಳ್ಳೆ ಕೂತ್ಕೊಂಡು ಭಾಳ ಕಿರಿಸ್ತಾಯಿದ್ರು ಅವ್ರಿಗೆ ಬೇರೆ ಲೋಕ ಅದು ಆ ಮಕ್ಕಳು ಎಲ್ಲೋ ಇಂದ ಬರ್ತಾರೆ ಅವರು ಇಲ್ಲಿ ಮಲ್ಟಿಪ್ಲೆಕ್ಸ್ ಕುಂತ್ಕೊಂಡು ಆ ಪಾಪ್ಕಾರ್ನು ಆ ಒಂದು ಗೀಸ್ ಹಿಡ್ಕೊಂಡು ಆ ಸ್ಕ್ರೀನ್ ವಿಜುವಲ್ಸ್ ನೋಡಿದಾಗ ಆ ಸೌಂಡ್ ನೋಡಿದಾಗ ಅವ್ರದ್ದೇ ಒಂದು ಭಾವನೆಗಳಿರುತ್ತೆ ಆ ಸ್ಕ್ರೀನ್ ಸೌಂಡ್ ಕೇಳೋಕ್ಕೆ ಮಜಾ ಇರುತ್ತೆ ತುಂಬ ತುಂಬ ಮಾಡಿದ್ದಾರೆ ಜೋಗ್ಸೆಡ್ ನಿಜವಾಗ್ಲೂ ನನಗೆ ಪಿಕ್ಚರ್ ಭಾಳ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ ಪಿಕ್ಚರ್ ಆ್ಯಂಡ್ ನಾಗಶೇಖರ್ ಡೈರೆಕ್ಷನ್ ತುಂಬ ಇಷ್ಟ ಆಯಿತು ಐ ಥಿಂಕ್ ಎಸ್ ಡನ್ ಅರಿ ಮೆಮೊರೇಬಲ್ ಜಾ ಒಂದು ಪೆಂಡಿಂಗ್ ಇದೆ ನನ್ನ ಜೊತೆ ಹೇಳ್ತಾನೆ ಮಾಡ್ತಿಲ್ಲ ಅಷ್ಟೇ ಅದೊಂದು ಕತೆ ಹೇಳಿದ್ರು ಒಂದು ಒಳ್ಳೆ ಕತೆ ಹೇಳಿದ್ರು ಅದು ಒಂದು ಪೀರಿಯಾಡಿಕ್ ಫಿಲ್ಮ್ ಹೇಳಿದ್ರು ತುಂಬಾ ಚೆನ್ನಾಗಿದೆ ಐಡಿಯಾ ಅದು ನನಗೆ ಇನ್ನೂ ಮನ್ಸಲ್ಲಿ ಇದೆ ಅದು ಅಮ್ಮ ಅದು ಒಂದು ಒಂದು ಕಾಟನ್ ಬಗ್ಗೆ ಒಂದು ಸಬ್ಜೆಕ್ಟ್ ಅದು ಬಹಳ ಚೆನ್ನಾಗಿದೆ ನಾನು ಹೇಳ್ತಾ ಇದ್ದೀನಿ ಮಾಡಿ ಅಂತ ತುಂಬಾ ಅದು ಲಾಂಗ್ ಸಿದ್ಧಗಟ್ಟ ಸಿಲ್ಸ್ ಅನ್ನೋದೇನೆ ಬಹಳ ಅದ್ಭುತವಾದ ಪಿಕ್ಚರ್ ಮೇಕಿಂಗೇ ತುಂಬಾ ಚೆನ್ನಾಗಿತ್ತು ಹೇಳೋ ರೀತಿರ್ಬಹುದು ಅಂಡ್ ಸುಮ್ನೆ ನಾವೇನೇ ಕ್ಯಾಮ್ರಾಮನ್ ಈಗ ಇವ್ರನ್ನ ಹಾಕ್ಬಿಟ್ಟಿದೀವಿ ಅವ್ರನ್ನ ಹಾಕ್ಬಿಟ್ಟಿದ್ವಿ ಹಿಂಗ್ ತೋರಿಸ್ಬಿಟ್ಟಿದ್ವಿ ಅನ್ನೋದೆಲ್ಲ ತೋರ್ಸೋದೊಂದು ಪರ್ಪಸ್ ಬೇಕು ಅದಕ್ಕೆ ತೋರಿಸ್ತೀವಿ ನಾವು ವಿಜುಲಿ ಯಾಕೆ ನಾವು ತೋರಿಸ್ತೀವಿ ಅಂತ ಜನಗಳನ್ನ ಹೆಂಗೆ ನಾವು ಅಟ್ರಾಕ್ಟ್ ಮಾಡ್ಬೋದು ಅನ್ನೋದಕ್ಕೆ ಒಂದು ಇದಿರುತ್ತೆ ಅಮಿತಾಬ್ ಒಂದು ಪಿಕ್ಚರ್ ಬಂದಿತ್ತು ಅಮಿತಾಬ್ ಬಚ್ಚನ್ ರೇಖಾ ಅವರು ಅವ್ರಿಗೆ ಜಯ ಜಯ ಬಾದ್ರಿ ಅವ್ರು ಮಾಡಿದ್ರು ಸಿಲ್ಸಿಲಾ ಅಂತ ಒಂದು ಪಿಕ್ಚರ್ ಮಾಡಿದ್ರು ನೋಡಿ ವಿಜುಲ್ಸ್ ಹೆಂಗಿರುತ್ತೆ ಅಂತಂದ್ರೆ ಒಂದು ಲವ್ ಸ್ಟೋರಿ ಅದನ್ನ ಅದು ಏನಾಗುತ್ತೆ ಸಮ್ ಸಮ್ ಫಿಲ್ಮ್ಸ್ ವಿಲ್ ಅಟ್ರಾಕ್ಟ್ ಕಬಿ ಕಬಿ ಆ ಥರ ಸಂಜು ಎಟ್ಸ್ ಮತ್ತು ಅಲ್ವೇ ಟಿಕೆಟ್ಸ್ ಅಟ್ರಾಕ್ಟ್ ಇಲ್ಲ ಇದೆ ತುಂಬ ಚೆನ್ನಾಗಿ ಮಾಡ್ತಾರೆ ಅದೇನೋ ಸಂಗೀತದ ಜ್ಞಾನ ಭಾಳ ಚೆನ್ನಾಗಿದೆ ಅವರು ಆಮೇಲೆ ರೈಟಿಂಗ್ ಸೆನ್ಸು ಅಷ್ಟೇ ಜಾಸ್ತಿ ಎಳ್ತಾ ಇರಲಿಲ್ಲ ಡೈಲಾಗ್ಲಿ ಭಾಳ ಚೌಕಟ್ಲಿ ಮಾಡ್ತಾರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಐ ಥಿಂಕ್ ಇಟ್ ವಾಸ್ ಅ ನೈಸ್ ಫಿಲ್ಮ್ ಆ್ಯಂಡ್ ಮೈಸೂರ್ ಬಂದಿದ್ದಕ್ಕೂ ಒಂದು ಒಳ್ಳೆ ಸಿನಿಮಾ ನೋಡಿದಂಗೆ ಆಯ್ತು ಅದೇ ಭಾಳ ಖುಷಿ ಅಂದರೆ ನಾವು ಇಂಥ ಪ್ರೊಡ್ಯೂಸರ್ ಇರಬೇಕು ಚೆನ್ನಾಗಿ ಯಾಕಂದರೆ ಅವರು ನೋಡಿ ರಿಲೀಸ್ ಆಗಿ ತಿರ್ಗಾ ರೀ ರಿಲೀಸ್ ಮಾಡ್ಬೇಕನ್ನೋದು ಬಂದಿಲ್ಲ ಅದು ಯಾರಿಗೂ ಧೈರ್ಯ ಬರಲ್ಲ ಅವ್ರನ್ನ ಮೆಚ್ಚಬೇಕು ಅವ್ರು ಚೆನ್ನಾಗಿರುತ್ತೆ ನಿಮ್ಮ ಹೆಸರು ಚಲವಾದಿ ಕುಮಾರ್ ಉಜ್ವಾಲಿ ಸೋ ನೈಸ್ ಆ್ಯಂಡ್ ಹಿಟ್ಟಿಗೆ ಒಳ್ಳೇದಾಗಬೇಕು ನಮಗೆ ಅದು ಮೈನು ಆ್ಯಂಡ್ ಈ ಸಿನಿಮಾ ಒಳ್ಳೇದಾಗಿದೆ ಅದು ನಮ್ಮ ಖುಷಿ ನಮ್ಮ ನಾಗಶೇಖರ್ ಕೇಳ್ತೇನೆ ಶುಡ್ ಕಮ್ ಬ್ಯಾಕ್ ಇನ್ ಆ್ಯಕ್ಷನ್ ಯಾಕಂದರೆ ನಮ್ಮವರು ಚೆನ್ನಾಗಿ ಬರಬೇಕು ನನಗೆ ಆಸೆ ಶ್ರೀನಗರ ಶೆಟ್ಟಿ ಅವರು ಹೀರೋ ಪಾರ್ಕ್ ಒಟ್ಟೆ ವಿಲನ್ ಪಾರ್ಕ್ ಕೊಟ್ಟು ಮಾಡೋ ಚಿತ್ರದ ಕೂಡ ಒಳ್ಳೆ ಕ್ಯಾರೆಕ್ಟರ್ ಮಾಡಿ ಯಾವುದಮ್ಮ ಮಾಡ್ತಾರೆ ಅವ್ರು ಎಲ್ಲ ಕ್ಯಾರೆಕ್ಟರ್ ಮಾಡ್ತಾರೆ ಅದು ಬರ್ ಆರ್ಟಿಸ್ಟ್ ಬರ್ಬೇಕ ಮಾತ್ರ ಐ ತಿಂಕ್ ಗುಡ್ ಗುಡ್ ಚಾಯ್ಸ್ ಹೀರೋನು ಮಾಡಬೇಕು ಒಳ್ಳೆ ಬಂದಾಗ ಈ ಥರ ಒಂದು ಪಾತ್ರಗಳು ಮಾಡಬೇಕು